ಚೀ ಚೀ ಎದಕ್ಕೆ ಹೊಲಸಾಗೈತಿ?
ಬನ್ನಿ, ನಾವು ಇಷ್ಟೊಂದು ರೆಡಿಯಾಗಿ ಎಲ್ಲಿಗೆ ಹೊಂಟಿವಂದ್ರೆ ಇವತ್ತು ಚಡ್ಚಣದ ಜಾತ್ರೆ ಐತಿ, ಶ್ರೀ ಸಂಗಮೇಶ್ವರ ಜಾತ್ರೆ ಐತಿ. ಹಂಗಾಗಿ ನಾವು ಜಾತ್ರೆಗೆ ರೆಡಿಯಾಗಿ ಹೊಂಟಿವಿ. ಮನು ನಮ್ಮ ಸಾನ್ವಿ ಆಲ್ರೆಡಿ ರೆಡಿ ಆಗ್ಯಾರ, ನಾನು ಇವಾಗ ರೆಡಿ ಆಗತ್ತೀನಿ. ಮನು ಕೂಡ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ಲು. ನಮ್ಮ ಮನೆಯವ್ರು ಬಂದಿಲ್ಲ ಹಿಂಗೆ, ಹಂಗಾಗಿ ನಾವು ಸ್ವಲ್ಪ ಲೇಟಾಗಿ ಹೋದ್ರಾತಂತೂ ನಿಂತ್ಕೊಂಡಿದ್ವಿ. ನಾವು ಈ ಜಾತ್ರೆ ನೋಡೋಕೆ ಹೋಗ್ತಾ ಇರೋದು ಫಸ್ಟ್ ಟೈಮು, ಹಂಗಾಗಿ ನಾವು ಜಾತ್ರೆ ನೋಡ್ಕೊಂಡು ಬಂದ್ರೆ ಆಯ್ತಂತಂದು ಹೊಂಟೀವಿ. ಬನ್ನಿ ನಮ್ಮ ಜೊತೆ, ನಿಮಗೂ ಜಾತ್ರೆ ತೋರಿಸ್ತೀವಿ. ಯಾವ ಯಾವ ಥರ ಇಲ್ಲಿ ನಮ್ಮ ಕಡೆ ಒಂಥರ ಜಾತ್ರೆ ಆಚರಿಸಿದ್ರೆ ಇಲ್ಲೊಂಥರ ಜಾತ್ರೆ ಆಚರಿಸ್ತಾರಂತೆ. ಹಾಗಾಗಿ ಇಲ್ಲಿ ಯಾವ ಥರ ಜಾತ್ರೆ ಆಚರಿಸ್ತಾರಂತಂದು ನೋಡ್ಕೊಂಬರೋಣ, ಬನ್ನಿ ಹೋಗೋಣ.
ಎದಕ್ ನಿಲ್ಸ್ಯಾರ ದನ ಅಷ್ಟು? ಕಂಬಕ್ ನಿಲ್ಸ್ಯಾರ ಏನ್ ಏನಾರ ಇದು ಮಾಡ್ತಾರ? ಮಾಡಿ ನಾನು
ಮಮ್ಮಿ, ಮೀನ್ ನೋಡ.
ನೋಡಿ, ನಾವು ಮೀನ ತೊಂದೇವು. ಪಡ್ಡನ ಬಿಡ್ತಾನ ಮೊದ್ಲ. ನಾ ಸೀರೆ ಉಟ್ಕೊಂಡು ನನ್ನ ನಂಗಿರ್ತಾನೆ, ಮತ್ತೆ ಜಿಗ್ಗಾಡಿದ್ರೆ ನಾವು ಬಡ್ದ ಬಿಡ್ತಾನ.
ನಾವು ಇವಾಗ ಜಸ್ಟು ಗುಡಿ ಹತ್ರ ಬಂದ್ವಿ. ಇಲ್ಲಿ ನಿನ್ನೆ ಅಮಾಸೆ ಎಲ್ಲ, ನಿನ್ನೆನ ಪಲ್ಲಕ್ಕಿನ ಮೆರ್ಸಾರಂತ, ಅದು ನಮ್ಗೆ ಗೊತ್ತಿದ್ದಿಲ್ಲ. ನಾವು ಅಮಾಸಿಗೆ ಊರಿಗೆ ಹೋಗಿದ್ವಲ್ಲ, ಹಂಗಾಗಿ ಗೊತ್ತಿಲ್ಲ. ನಿನ್ನೆ ಎಲ್ಲ ಡೆಕೋರೇಷನ್ ಮಾಡಿ ನಿನ್ನೆ ಇದು ಮಾಡಿದರು. ಅಲ್ಲಿ ನೋಡ್ರಿ, ಓಮ್ ಚಂದ ಹೂವಿನಾಗ ಅಲಂಕಾರ ಮಾಡಿದರು, ಮಂಟಪ ಎಲ್ಲ ಹೂವಿನಾಗ ಅಲಂಕಾರ ಮಾಡಿದರು, ಭಾಳ ಚಂದ ಕಾಣ್ಸಕತ್ತಿತ್ತು. ಆಮೇಲೆ ಪ್ರಸಾದ ಸಹ ಇತ್ತು. ಬಟ್ಟು ನಾವು ಅಂದ್ಕೊಂಡು ಹೋಗಿದ್ದ ಒಂದು ಈ ಜಾತ್ರೆಗೆ, ಬಟ್ಟು ಅಲ್ಲಿ ಆಗಿದ್ದ ಒಂದು. ನಮ್ಮ ಕಡೆ ಎಲ್ಲ ತೇರೆಳೆದು ಜಾತ್ರೆ ಅಂದ್ರೆ ನಮ್ಮ ಕಡೆ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಮಾಡ್ತಾರೆ, ತೇರು ಎಳೆದು ಇದು ಮಾಡ್ತಾರೆ. ಬಟ್ಟು ಇಲ್ಲಿ ಆ ಥರ ಮಾಡೋದಿಲ್ಲಂತೆ. ಅಲ್ಲಿ ನೆಕ್ಸ್ಟ್ ತೋರಿಸ್ತೀನಿ ಅಲ್ಲಿ ಯಾವ ಥರ ಮಾಡ್ತಾರಂತಂದು. ಬನ್ನಿ ಇವಾಗ ಊಟಕ್ಕೆ ಹೋಗೋಣ. ಊಟ ಮಾಡಿಕೊಂಡು ಮುಂದೆ ಏನು ಮಾಡ್ತೀವಿ ಅಂತಂದು ನೋಡೋಣ.
ಬರ್ರಿ. ಹಾ, ವಜ್ಜೆ ಅದಾವ.
ನನಗಂತೂ ಅಜ್ಜಿ ಇದ್ದಂಗ.
ಬಿಸಿಲು ಬಿಸಿಲು ಉಣ್ಣಕ್ಕೆ ಐತಿ ಇಲ್ಲ, ಅದು ಖಾಲಿ ಆಗೈತಿ.
ನಾವು ಇಲ್ಲಿ ಊಟ ಮಾಡಕತ್ತಿದ್ವಿ. ಊಟಕ್ಕೇನು ಸ್ವೀಟು ಏನು ಏನು ಇದ್ದಿಲ್ಲರಿ, ಎಲ್ಲ ಖಾಲಿಯಾಗಿತ್ತು. ಯಾವಾಗ ಅಡುಗೆ ಮಾಡಿದ್ರೋ ಗೊತ್ತಿಲ್ಲ, ಬಟ್ ಎಲ್ಲ ಖಾಲಿಯಾಗಿತ್ತು. ಜಸ್ಟ್ ಅನ್ನ ಸಾಂಬಾರು ಇತ್ತು. ರೈಸ್ ಮಾಡಿದ್ರು ಸಿಕ್ಕಾಪಟ್ಟೆ ಅಂದರೆ ಒಂಥರ ಸೊಂಕಟಿ ಮಾಡ್ತಾರೆ ನಮ್ಮ ಕಡೆ, ಆ ಥರ ಸೊಂಕಟಿ ಥರ ಮಾಡಿದರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಿಜ್ಜಾಗಿತ್ತು. ಹಾಗಾಗಿ ಸ್ವಲ್ಪ ನಾವು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಗುಡಿಯಾಗ ಕೂತ್ಕೊಂಡು ಆಮೇಲೆ ಇನ್ನೊಂದು ಒಂದಿಷ್ಟು ಹೋದದೆ ಹೋದಲ್ಲೆಲ್ಲ ಫೋಟೋ ತಗೊಳ್ಳೋದಿರ್ತಲ್ರಿ, ಹಂಗಾಗಿ ಫೋಟೋ ತಗೊಂಡು ನಮ್ಮ ಮನೆಯವರು ನಿಂದಿರಲಿಲ್ಲ ಅವರು. ಯಾಕಂದ್ರೆ ಅವರು ತೇರು ಎಳಿತೈತೆ ಅಂದ್ಕೊಂಡಿದ್ರು, ಬಟ್ ತೇರೇನು ಎಳಿಲಿಲ್ಲ. ಹಂಗಾಗಿ ಇಲ್ಲ ನೀವು ಜಾತ್ರೆ ಎಲ್ಲ ಮಾಡ್ಕೊಂಬರ್ರಿ, ನಾನು ಹೊಕ್ಕಿನಿ, ನೀವು ಎಷ್ಟೊತ್ತಿಗಾರ ಬರ್ರಿ, ನಿಮ್ಮದೆಲ್ಲ ಮುಗ್ದಿಂದ ಫೋನ್ ಹಚ್ಚಿರಿ, ನಾನು ಫೋನ್ ಹಚ್ಚಿಂದ ಬರ್ತೀನಿ ಅಂತಂದು ನಮ್ಮನ್ನ ಅಲ್ಲೇ ಗುಡಿಯಾಗ ಬಿಟ್ಟು ಹೋದರು. ನಾವು ಹಂಗಾಗಿ ಊಟ ಮಾಡಿಕೊಂಡು ಜಾತ್ರೆಗಾದರೂ ಹೋದ್ರಾಯ್ತು ಅಂತಂದು ಇವಾಗ ಜಾತ್ರೆಗೆ ಹೊಂಟೀನಿ. ನೋಡಿ ಇಲ್ಲಿ ನಮ್ಮ ಕಡೆ ಎಲ್ಲ ಈ ಥರ ಸಂತೆ ನಡೆದಿದೆ ಇಲ್ಲಿ ಜಾತ್ರೆ ಒಳಗೆ. ಇಲ್ಲಿ ದನ ಸಂತೆ ಮತ್ತು ಕುರಿ ಸಂತೆ, ಸಿಕ್ಕಾಪಟ್ಟೆ ಕುರಿ ದನ ಬರೇ ಇದ ಸಂತೆ ಅಂತ್ರಿ. ಹಂಗಾಗಿ ಚಾ ಆಮೇಲೆ ಜಾತ್ರೆ ಮಾಡ್ತಾರೆ, ಬಟ್ ನೈಟ್ ಎಲ್ಲ ಗದ್ದಲಾಗತ್ತಂತೆ, ಅದು ನಮಗೆ ಗೊತ್ತಿಲ್ಲ. ನಾವು ಜಾತ್ರೆ ಅನ್ನೋಣ ಇವಾಗಲೇ ಇರುತ್ತಂತಂದು ನಾವು ಇವಾಗಲೇ ಬಂದ್ವಿ. ಬಟ್ ಇವಾಗೇನು ಇರೋದಿಲ್ಲಂತೆ, ನೈಟು ಮದ್ದಾರ್ಸೋದು ಅದು ಇನ್ನೂ ಏನೇನೋ ಕಾರ್ಯಕ್ರಮ ಮಾಡ್ತಾರಂತೆ ಅಷ್ಟೇ ಅಂತೆ. ಅದು ಬಿಟ್ಟು ಮತ್ತೇನೂ ಇಲ್ಲ ಇಲ್ಲಿ. ನೋಡಿ ಕುರಿ ಒಂಥರ ನಮ್ಮ ಕಡೆ ಕುರಿ ಇಲ್ರಿ ಈ ಥರ, ಇಲ್ಲಿ ಕುರಿ ಜಾಸ್ತಿ ಬೇರೆ ಥರ ಸೇಪ್ ಅದಾವ.
ಹ್ಞೂ ನೋಡ್ರಿ ಅವು ನಡಿ ಮೀ ಮೀ ಒಂಥರ ಕುರಿ ಬೇರೆ ಅದ ನೋಡು ಅಲ್ಲ.
ಹ್ಞೂ ನಾನು ನಾನು ಹಂಗಂತಿದ್ದೆ.
ಮುಂದೆ ಮಕ್ಕ ಬೇರೆ ಕೋಡ್ ಅಲ್ಲಿ ಬಂದವೆ ನಾನು ಅವಕ್ಕ.
ಕೊಡಲ್ಲ ಅವು ಮೂಗು ಇಷ್ಟು ದೊಡ್ಡ ಇರ್ತೈತೆ ಅದ್ರದ್ದು.
ಹ್ಞೂ ಹ್ಞೂ ಇವು ಎಲ್ಲ ಹಂಗದ ನೋಡು.
ಅದ್ರ ನೋಡೋದು ಎಷ್ಟು ಸೊಟ್ಟ ಐತಿ ನೋಡೋದು, ಮಕ್ಕನ ಸೊಟ್ಟ ಐತಿ ನೋಡೋದು.
ಹ್ಞೂ
ಹೇಳಂಗ ಕಣ ನಾವು ಏನಂತ
ಹಾಗೆ ಎಲ್ಲ ನೋಡ್ಕೊಂತ ಬರತ್ಲೆ ನಮ್ಮ ಸಾನ್ವಿ ಜಂಪಿಂಗ್ ಆಡಕತ್ತಿದ್ಲು. ಜಂಪಿಂಗ್ ಆಡೋದಂದ್ರೆ ಆಕಿಗೆ ಸಿಕ್ಕಾಪಟ್ಟೆ ಹುಚ್ಚು.
ಹೆಂಗ ಜೀವ ಓದೋಗೈತೆ ಗೊತ್ತಲ್ಲ ಅದು.
ಅಲ್ಲೆಲ್ಲ ಸ್ಕೂಲ್ ಹುಡುಗರು ಎಲ್ಲರೂ ಜಂಪಿಂಗ್ ಆಡಿ ಬಂದಿನಂದ್ರೆ ನಾನು ಯಾವಾಗ ಹೋಗಮ್ಮ, ನಾವು ಯಾವಾಗ ಹೋಗಂತಿದ್ಲು. ಮನಿ ಇವಾಗ ಇಲ್ಲಿ ಜಂಪಿಂಗ್ ಆಡಕತ್ತಾಳ.
ನಾನು ಅದನ್ನ ನೋಡ್ತಿದ್ವಿ ಭಾಳ.
ಈ ಕಡೆ ಹುಡು ಜಾಸ್ತಿ ಜ ಹುಡುಗರು ಇದ್ದಿಲ್ಲ, ಹಂಗಾಗಿ ಅವರಿಬ್ಬರೇ ಇದ್ದರು, ಇನ್ನೊಂದು ಹುಡುಗಿಯರಿದ್ದರು. ಸಾಕಾಗತ್ತೆ ನಾಡು ಅಂತಂದು ನಾವು ಜಂಪಿಂಗ್ನಂಗೆ ಬಿಟ್ಬಿಟ್ಟಿದ್ವಿ ಸಾನಿನ.
ಹಾಕ್ಕೊಂಬರೋದು ಹೇಳೋರು ಇದು ಮಾಡೋದು ಹೇಳಿ. ಸಾಮಾನು ಸ್ವಲ್ಪ
ಒಂದ್ ಎಳೆ ತಪ್ಪಂದ್ರ ನಾವ ವಿಡಿಯೋದ ನೋಡ್ತೀವಲ್ಲ ಹಂಗ ಅಂಜಿಕೆ.
ನಮ್ಮ ಸಾನ್ವಿನ ಜಂಪಿಂಗ್ ಆಡ್ಸಂದು ನಾವಿಲ್ಲಿ ಒಂದು ಇಲ್ಲಿ ಹೆಸ್ರು ಹಾಕಾಕತ್ತಿದ್ರು. ಹಂಗಾಗಿ ನನ್ನ ಹೆಸ್ರು ಹಾಕ್ಸಿ ನಮ್ಮ ಮನೆಯವ್ರಿಗೆ ಕೊಡ್ಬೇಕಂತಂದು ಇಲ್ಲಿ ನನ್ನ ಹೆಸ್ರು ಹಾಕ್ಸಿಂದ ನೋಡ್ರಿ ಎಲ್ಲ ಥರದ್ದು ಹೆಸ್ರು ಹಾಕ್ತಾರಂತೆ. ಇಷ್ಟು ಹೆಸ್ರು ಹಾಕಕ್ಕೇ ಎಂಬತ್ತು ರೂಪಾಯಿ ತೊಗೊಂಡ್ರಿ. ಬನ್ನಿ ಇವಾಗ ಹೆಸ್ರು ಹಾಕ್ಸಂದು ಮುಂದೆ ಜೋಗರ್ ಸಾಮಾನು ತೊಗೋಬೇಕಲ್ಲ. ನಮ್ಮ ಸಾನ್ವಿ ಅದು ತಲೆ ಯಾಕ ದೇವ್ರ ಬಂದು ಬರ್ತಲ್ರಿ ಕ ಲೈಟೊಂದು ಅದು ಬೇಕು, ಅದು ಅದು ಕೊಡ್ಸಂತಂದು. ಯಾಕಂದ್ರೆ ಹೋದ ಸರಿನೇ ತೊಗೊಂಡಿದ್ವಿ, ಅದು ಎಲ್ಲ ಒಂದಿನ ಹಾಕ್ಕೊಂತಾಳೆ, ಒಂದಿನ ಹಾಕ್ಕೊಂಡು ಮತ್ತೆ ತಿರ್ಗಾ ಅದನ್ನು ಒಗೆದು ಬಿಡ್ತಾಳೆ. ಹಂಗಾಗಿ ಬ್ಯಾಡ ಅಂತಂದು ಆಕಿ ನಾ ಬೈತೀನಂತಂದು ಲೈಟಿಂದ ಲೈಟಿಂದ ಅಂತಂದು ಹೇಳಾಕತ್ತಾಳ. ಅದು ಲೈಟಿಂದ ಏನಂತಂದು ಹೇಳಿದ್ರು ಕೇಳೋವಳು, ಅದು ಲೈಟಿಂಗ್ ಕೊಡಿಸು ಲೈಟಿಂಗ್ ಕೊಡಿಸು ಅಂತಂದು. ಬಟ್ಟು ನಮ್ಮ ಕಡೆ ಜೋಗ್ಯಾರು ಬರ್ತಾರೆ ರೀ, ಬಟ್ ಈ ಕಡೆ ಸಿಕ್ಕಾಪಟ್ಟೆ ರೇಟ್ ಅಂದ್ರೆ ರೇಟ್ ಕಮ್ಮಿ. ಒಂದೊಂದು ಬಾಕ್ಸ್ ಇಪ್ಪ ಹನ್ನೆರಡು ಹನ್ನೆರಡು ಪೀಸಿಗೆ ಕಿಲ್ಪಿಗೆ ಐವತ್ತು ರೂಪಾಯಿ ಹಿಂಗೆಲ್ಲ ಹೇಳ್ತಾರೆ. ನಮ್ಮ ಕಡೆ ಅದೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಇದೆಲ್ಲ ಇಲ್ಲೆಲ್ಲ ತೋರ್ಸಾಕತ್ತೀನಲ್ರಿ, ಇದೆಲ್ಲ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ಆಮೇಲೆ ಬಳೆ ಕೂಡ ತುಂಬಾ ಸಸ್ತ ಇರ್ತಾವೆ.
ನಿಮ್ ಕಾಕನ್ ಬಾ ಅನ್ಲಿಲ್ಲ, ದ್ಯಾಸೆ ಇಲ್ಲ. ಕತ್ಲೈತಿ ಹೋಲ್ ನೋಡಲ್ ಮುಂದ್ ಎಷ್ಟ್ ಮಂದಿ ಅದಾರ. ಇವ ಅನ್ಸುತ್ತಲ್ಲ ನಮ್ ಕಡೆ ತೇರ್ ಎಳಿ ನಮ್ ಕಡೆ ತೇರ್ ಎಳಿತಾರ, ಇವ್ರ ಕಡೆ ಇದು ಮಾಡ್ಸಿ ತಗದಾರ. ಹ್ಮ್ ಅಲ್ಲಿ ಅಂದ್ರ ಗುಡಿಯಿಂದ ಹುತ್ತ ಐತ್, ದೊಡ್ಡದು ಹುತ್ತು. ಹೌದಾ ಅಳಮಿ? ತೇರ್ ಉತ್ಸವ ಇದು ಮಾಡ್ದಂಗ್ ಮಾಡ್ರಲ್ಲ, ನಮ್ ಕಡೆ ಉತ್ಸವ ಎಳಿತೈತಲ್ಲ.
ಇವಾಗ ನೈಟ್ ಇದು ಮಾಡಕತ್ತಾರಲ್ರಿ, ಇದೇ ಜಾತ್ರೆ ಅಂತೆ. ನಮ್ಮ ಕಡೆ ಈ ಥರ ಏನು ಮಾಡೋದಿಲ್ಲ, ನಮ್ಮ ಕಡೆ ತೇರು ಎಳಿತಾರೆ. ಇವ್ರ ಕಡೆ ಈ ಥರ ಇದನ್ನ ತೇರು ಥರ ಮಾಡಿ ಆಮೇಲೆ ನಾಗಪ್ಪನ ಅಲ್ಲಿ ಗುಡಿ ಐತಲ್ಲ, ಆ ಗುಡಿ ಹತ್ರ ನಾಗಪ್ಪ ಅದಾನ. ಹಂಗಾಗಿ ನಾಗಪ್ಪನ ಅದನ್ನು ಇದು ಮಾಡಿ ಇದು ಮಾಡಕತ್ತಾರ ಇಷ್ಟೇ ಅಂತ್ರಿ. ಹಂಗಾಗಿ ಇದು ನೋಡೋಕೆ ಜನ ಸಿಕ್ಕಾಪಟ್ಟೆ ಬರ್ತಾರಂತೆ. ಆಮೇಲೆ ಮದ್ದು ಹರಿಸ್ತಾರಂತೆ, ಹಂಗಾಗಿ ಮದ್ದು ನೋಡೋಕೆ ಆಮೇಲೆ ಏನೇನೋ ಡ್ಯಾನ್ಸ್ ಎಲ್ಲ ಮಾಡ್ತಾರಂತೆ, ಅದನ್ನ ನೋಡೋಕೆ ಇರ್ತಾರೆ.
ಹೌದು, ಉತ್ತುತ್ತಿ ಒಗಿತಾರ ನೋಡಿ, ಇದ ತೇರು ಉತ್ತುತ್ತಿ ಒಗಿಯಕತ್ತಾರ, ಅದ ತೇರ. ಮತ್ತ ಅಲ್ಲಿ ಮೊನ್ನೆ ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲಿ ತೇರಿದಿಲ್ಲ. ಅಲ್ಲಿ ಹಿಂಗ ಒಂದ್ ಇದು ನಿಂದ್ರಸಿದ್ರು, ಹಿಂಗ ಲೈಟಿಂದ ಇದು ಸುತ್ತಿ ಕಂಬನ.